ಹಾಯ್ ಸ್ನೇಹಿತರೆ, ನಾನು ಮಾತಾಡ್ತಾ ಇದ್ದೀನಿ ತಿಮ್ಮಪ್ಪ ನಿಡುವಳ್ಳಿ. ಸ್ನೇಹಿತರೆ, ನಾನು ಈ ಹಿಂದಿನ ವಿಡಿಯೋದಲ್ಲಿ ದರ್ಖಾಸ್ತ್ ಪೋಡಿಗಳ ಅಳತೆ ವಿಚಾರದಲ್ಲಿ ಮಾತಾಡ್ತಾ ಎರಡನೇ ವಿಡಿಯೋವನ್ನು ಮಾಡ್ತೇನೆ ಅಂತ ಹೇಳಿದ್ದೆ. ಈ ವಿಚಾರವಾಗಿ ನಾನು ಏನು ಮಾತಾಡಬೇಕು ಅಂತ ಹೊರಟಿದ್ದೀನಪ್ಪ ಇವತ್ತು ಅಂದರೆ, ಸರ್ಕಾರದ ಆದೇಶದಂತೆ ಒಂದು ಸುತ್ತೋಲೆ ಹೊರಡುತ್ತೆ. ಕಂದಾಯ ಇಲಾಖೆ 156 SSM 2024 Bengaluru, ದಿನಾಂಕ 25-11-2024ರಂದು ಒಂದು ಸರ್ಕಾರದಿಂದ ಹೊರಟಂಥ ಸುತ್ತೋಲೆಯಲ್ಲಿ ದರಕಾಸ್ತು ಪೋಡಿ ಪ್ರಕರಣಗಳ ಅಳತೆ ಕಾರ್ಯಕ್ಕೆ ಕೆಲವು ಸರಳೀಕರಣವಾದ ವ್ಯವಸ್ಥೆಗಳನ್ನು ಈ ಸುತ್ತೋಲೆಯಲ್ಲಿ ವಿವರಿಸಲಾಗಿದೆ. ಈ ಸುತ್ತೋಲೆಯಂತೆ ಸರಳೀಕರಣವಾದ ಅಂಶಗಳನ್ನು ನಾನಿವತ್ತು ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಏನಪ್ಪ ಅಂದರೆ, ಈಗಾಗಲೇ ತಮಗೆ ಮೊದಲನೇ ವಿಡಿಯೋದಲ್ಲಿ ಹೇಳಿದ್ದೆ, ನಮೂನೆ 1 to 5 ಅಭಿವೃದ್ಧಿಪಡಿಸಿದಂಥ ತಂತ್ರಾಂಶದಲ್ಲಿ ಡೇಟಾ ಎಂಟ್ರಿ ಮತ್ತು ಮೂಲ ಕಡತದ ದರಖಾಸ್ತು ಮೂಲ ಮಂಜೂರಿ ಕಡತದ ಎಲ್ಲ ದಾಖಲೆಗಳನ್ನು ಆಯಾ ಕಲಂವಾರು ಅಪ್ಲೋಡ್ ಮಾಡ್ತಕ್ಕಂಥ ವ್ಯವಸ್ಥೆ ಈಗಾಗಲೇ ಆಗಿದೆ. ಈ ರೀತಿ ಅಪ್ಲೋಡ್ ಆದಂಥ ದಾಖಲೆಗಳನ್ನು ಈ ಹಿಂದೆ ಏನಪ್ಪ ಮಾಡಿದ್ರು ಅಂದರೆ, ಮಾನ್ಯ ಉಪವಿಭಾಗಾಧಿಕಾರಿಗಳು ಮತ್ತು AC ಅವರು ಮತ್ತು DDLR ಭೂದಾಖಲೆಗಳ ಉಪನಿರ್ದೇಶಕರವರ ಮೇಲುಸಹಿಗಾಗಿ ಪ್ರಕರಣ ರವಾನೆ ಆಗ್ತಾ ಇತ್ತು, ನಮೂನೆ 1 to 5 ಪ್ರಕರಣ ಸಹ. ಆದರೆ ಈ ಅಂಶವನ್ನು ಮೊದಲನೇದಾಗಿ ಕೈಬಿಡಲಾಗಿದೆ. ಎರಡನೇದು, ಕೆಲವು ದಾಖಲೆಗಳು ಅತಿ ಅವಶ್ಯಕ ಮತ್ತು ಪೋಡಿಗಾಗಿ ಅತಿ ಅವಶ್ಯಕ ದಾಖಲೆಗಳು ಅಂತ ಈ ಹಿಂದಿನ ಸುತ್ತೋಲೆಗಳಲ್ಲಿ ನಿಗದಿಪಡಿಸಲಾಗಿತ್ತು. ಆದರೆ ಕೆಲವು ದಾಖಲೆಗಳನ್ನು ಸರಳೀಕೃತ ಸುತ್ತೋಲೆಯಲ್ಲಿ ಮಿತಿಗೊಳಿಸಿ ಇಷ್ಟೆಲ್ಲ ದಾಖಲೆಗಳು ಇದ್ದಲ್ಲಿ ದರಖಾಸ್ತು ಪೋಡಿಯ ಅಳತೆ ಕಾರ್ಯವನ್ನು ಕೈಗೊಂಡು ಅಳತೆ ಕಾರ್ಯದಿಂದ ಆ ಪ್ರದೇಶವನ್ನು ದುರಸ್ತಿಗೊಳಿಸಿ ಹೊಸ ಸರ್ವೆ ನಂಬರ್ ನೀಡಬಹುದು ಅಂತ ಈ ಸುತ್ತೋಲೆಯಲ್ಲಿ ವಿವರಿಸಲಾಗಿದೆ. ಏನೇನು ಸರಳೀಕರಣ ಆಗಿದೆ, ಯಾವ್ಯಾವ ದಾಖಲೆಗಳಿದ್ದಲ್ಲಿ ಪಕ್ಕ ಪೋಡಿಯನ್ನು ಮಾಡ್ಬೋದು ಅಂತ ನೋಡೋದಾದರೆ, ಭೂ ಮಂಜೂರಿ ಪ್ರಕರಣಗಳಲ್ಲಿ ಅಧಿಕೃತ ಜ್ಞಾಪನ ಅಥವಾ ದರಖಾಸ್ತು ವಹಿ ಅಥವಾ ಮಂಜೂರಿ ನಡವಳಿ ವಹಿ, ಇವುಗಳ ಮೂರರಲ್ಲಿ ಯಾವುದಾದ್ರೂ ಒಂದು ಸಿಕ್ಕರೂ ಸಾಕು. ಸಾಗುವಳಿ ಚೀಟಿ ಅಥವಾ ಸಾಗುವಳಿ ಚೀಟಿ ವಿತರಣಾ ವಹಿ ಇದ್ರೂ ಸಾಕು. ಮತ್ತು ಆ ಮಂಜೂರಾತಿದಾರರ ಚಾಲ್ತಿ ಸಾಲಿನ ಪಹಣಿ ಪತ್ರಿಕೆ ಇದ್ದರೆ ಭೂ ಮಂಜೂರಾತಿ ಪ್ರಕರಣಗಳಲ್ಲಿ ಭೂ ಮಂಜೂರಾತಿಯ ಒಂದು ಅರ್ಹ ಫಲಾನುಭವಿಯ ಪ್ರಕರಣವನ್ನು ಪಕ್ಕಾ ಪೋಡಿ ಪೂರೈಸಬಹುದು ಅನ್ನೋದ್ರ ಬಗ್ಗೆ ಈ ಸುತ್ತೋಲೆ ಸ್ಪಷ್ಟಪಡಿಸಿದೆ. ಹಾಗೇನೆ ಸರ್ಕಾರಿ ಜಮೀನುಗಳಲ್ಲಿ ಭೂ ಸುಧಾರಣೆ ಪ್ರಕರಣದಡಿ ಮಂಜೂರಾಗಿದ್ದು ಕಂಡುಬಂದಲ್ಲಿ ಭೂ ಸುಧಾರಣೆ ಪ್ರಕರಣಗಳಲ್ಲಿ ಭೂನ್ಯಾಯ ಮಂಡಳಿಯು ನೀಡುವ ಆದೇಶ ಮತ್ತು ನಮೂನೆ 10 ಮತ್ತು ಚಾಲ್ತಿ ಸಾಲಿನ ಪಹಣಿ ಇದ್ದಲ್ಲಿ ಸರ್ಕಾರಿ ಜಮೀನಿನಲ್ಲಿ ಭೂ ಸುಧಾರಣೆ ಮೂಲಕ ಮಂಜೂರಾದಂಥ ಜಮೀನಿನ ಪಕ್ಕಾ ಪೋಡಿಯನ್ನು ಪೂರೈಸಬಹುದು. ಹಾಗೆ ಇನಾಮ್ ಗ್ರಾಮಗಳಲ್ಲಿ ಇನಾಮ್ ಮಂಜೂರಾತಿ ನೀಡಿದಂಥ ಪ್ರಕರಣಗಳಲ್ಲಿ ಇನಾಮ್ ರದ್ದಿಯಾತಿ ವಿಶೇಷ ಜಿಲ್ಲಾಧಿಕಾರಿಗಳಿಂದ ನೀಡಲಾದ ಆದೇಶದ ಪ್ರತಿ ಇದ್ರೆ ಸಾಕು. ಇನಾಮ್ ರದ್ದಿಯಾತಿ ಪ್ರಾಧಿಕಾರದಿಂದ ನೀಡಲಾದ ಎಂಡಾರ್ಸ್ಮೆಂಟ್ ಪ್ರತಿ ಇದ್ರೂ ಸಾಕು. ಮತ್ತು ನಮೂನೆ 8 ಮತ್ತು ಚಾಲ್ತಿ ಸಾಲಿನ ಪಾಣಿ ದಾಖಲೆಗಳು ಇವಿಷ್ಟಿದ್ರೆ ಪಕ್ಕಾ ಪೋಡಿಗಾಗಿ ಅವಶ್ಯಕ ದಾಖಲೆಗಳೆಂದು ಪರಿಗಣಿಸಿ ಭೂಮಾಪನ ಇಲಾಖೆಯಿಂದ ಪಕ್ಕಾ ಪೋಡಿ ಕಾರ್ಯವನ್ನು ಪೂರೈಸಬಹುದಾಗಿರುತ್ತೆ. ಹಾಗಾದರೆ ಇದು ತಂತ್ರಾಂಶದಲ್ಲಿ ಆಯಾ ಜಾಗದಲ್ಲಿ ಈ ಮೇಲೆ ಹೇಳಿದಂಥ ದಾಖಲೆಗಳು ಅಪ್ಲೋಡ್ ಆಗಿರ್ತದೆ ಮತ್ತು ಭೂ ಮಂಜೂರಾತಿ ಕಾಲದಿಂದ ಚಾಲ್ತಿ ಸಾಲಿನ ಪಾಣಿವರೆಗೆ ಯಾವ್ಯಾವ ಖಾತೆದಾರರದು ವಿವರ, ಪಾಣಿ ಮ್ಯೂಟೇಷನ್ ದಾಖಲೆಗಳು, ಕಾಲೋಚಿತವಾದಂತಹ ಡಾಟಾ ಎಂಟ್ರಿ ವಿಷಯ ಅಲ್ಲಿರ್ತದೆ, ನಮೂನೆ 1 to 5ನಲ್ಲಿ ಇರ್ತದೆ. ಈ ದಾಖಲೆಯನ್ನು VA, RI, DT, tahsildar ಅವರು ಮತ್ತು ADLR ಅವರು ಅನುಮೋದನೆಗೊಳಿಸಿದ ನಂತರ ನಮೂನೆ 1 to 5 ಪ್ರಕರಣ ಪೂರ್ಣಗೊಂಡಂತಾಗುತ್ತೆ. ಈಗ AC ಅವ್ರದ್ದಾಗಲಿ DDLR ಅವ್ರದ್ದಾಗಲಿ ಮೇಲು ಸಹಿ ಆಗುವ ಅಗತ್ಯ ಇರೋದಿಲ್ಲ. ಹಾಗಾದರೆ ಯಾವೆಲ್ಲ ದಾಖಲೆಗಳು ಇಲ್ಲದೇ ಇದ್ದಲ್ಲಿ ಗೈರುವಿಲೆ ಸಮಿತಿಯ ಮುಂದೆ, ಜಿಲ್ಲಾ ಗೈರುವಿಲೆ ಸಮಿತಿಯ ಮುಂದೆ ಕಡತವನ್ನು ಮಂಡಿಸಬೇಕು ಅನ್ನೋದ್ರ ಬಗ್ಗೆ ಈಗ ಚರ್ಚೆ ಮಾಡ್ತಾ ಹೋಗೋಣ. ನಾನು ಹೇಳಿದೆ, ಈ ಮೇಲ್ಕಂಡ ದಾಖಲೆಗಳು ಪ್ಯಾರಲಲ್ ಡಾಕ್ಯುಮೆಂಟ್ಗಳು ಇದ್ದರೆ ಯಾವುದೇ ಕಾರಣಕ್ಕೂ ಜಿಲ್ಲಾ ಗೈರುವಿಲೆ ಸಮಿತಿಯ ಮುಂದೆ ಪ್ರಕರಣ ಮಂಡನೆಯಾಗುವ ಅವಶ್ಯಕತೆ ಇರೋದಿಲ್ಲ. ಈ ಎಲ್ಲ ದಾಖಲೆಗಳು ನೈಜತೆಯಿಂದ ಕೂಡಿದೆ ಅಂತ ಕಂಡುಬಂದಲ್ಲಿ ಅನುಬಂಧ 1 ಎಂಬ ಒಂದು ಆದೇಶವನ್ನು ತಹಶೀಲ್ದಾರ್ ಅವರು ಭೂದಾಖಲೆಗಳ ಸಹಾಯಕ ನಿರ್ದೇಶಕರಿಗೆ ಒದಗಿಸಿದಲ್ಲಿ ಭೂದಾಖಲೆಗಳ ಸಹಾಯಕ ನಿರ್ದೇಶಕರು ಯಾವುದೇ ಮೂಲ ಮಂಜೂರಾತಿ ಪ್ರಕರಣವನ್ನು ತಹಶೀಲ್ದಾರ್ ಕಚೇರಿಯಿಂದ ಪಡೆಯದೆ ಪಕ್ಕಪೋಡಿ ಕೆಲಸವನ್ನು ಪೂರೈಸಬೇಕಾಗಿರುತ್ತೆ. ಆದುದರಿಂದ ನಮೂನೆ ಅನುಬಂಧ 1ರಲ್ಲಿ ಬಂದಂಥ ಪ್ರಕರಣ ಅದರಲ್ಲಿ ಯಾವ್ಯಾವ ವಿವರ ಇರ್ತದೆ ಅಂದರೆ ನಮೂನೆ 1 to 5ನಲ್ಲಿ ನಮೂನೆ 1, 3 ಮತ್ತು 4 ಇವುಗಳ ಮಂಜೂರಾತಿಯ ಮಂಜೂರಾತಿದಾರರ ವಿವರಗಳು ಮತ್ತು ದಾಖಲೆಗಳು ನಮೂನೆ 1 to 5ನಿಂದ ಲಭ್ಯವಾಗ್ತದೆ ಮತ್ತು ಅನುಬಂಧ 1ರಲ್ಲಿ ಅವುಗಳ ಮಾಹಿತಿ ಇರ್ತದೆ. ಇವುಗಳನ್ನಾಧರಿಸಿ ಮೂಲ ಪ್ರಕರಣವನ್ನು ಪುನಃ ಕೇಳದೆ ಭೂದಾಖಲೆಗಳ ಸಹಾಯಕ ನಿರ್ದೇಶಕರು ಅಳತೆಗಾಗಿ ಭೂಮಾಪಕರಿಗೆ ವಿತರಿಸಬೇಕು ಮತ್ತು ಸರಿ ಇದ್ದಂಥ ಪ್ರಕರಣಗಳನ್ನು ದುರಸ್ತಿಗೊಳಿಸಿ ಹೊಸ ಸರ್ವೆ ನಂಬರ್ಗಳನ್ನು ನೀಡಬೇಕು. ನಮೂನೆ 1 to 5ನಲ್ಲಿ ಲಭ್ಯವಾದ ದಾಖಲೆಗಳು ಮತ್ತು ಅನುಬಂಧ 1ರಲ್ಲಿ ನಮೂದಿಸಿದಂಥ ದಾಖಲೆಗಳನ್ನು ಆಧರಿಸಿ ಪಕ್ಕಪೋಡಿ ಪ್ರಕ್ರಿಯೆಯನ್ನು ಮಾಡಲಾಗುತ್ತೆ ಅಂತ ನಮಗೆ ತಿಳಿದು ಬಂತು. ಹಾಗಾದರೆ ಗೈರುವಿಲೆಗೆ ಹೋಗ್ತಕ್ಕಂಥ ಪ್ರಕರಣ ಮೂಲ ಮಂಜೂರಾತಿ ಕಡತ ಇಲ್ಲದಲೇ ಇದ್ದಂಥ ಸಂದರ್ಭದಲ್ಲಿ ಗೈರುವಿಲೆಗೆ ಯಾವ ಪ್ರಕರಣ ಜಿಲ್ಲಾ ಗೈರುವಿಲೆ ಸಮಿತಿಯ ಮುಂದೆ ಮಂಡನೆ ಆಗಬೇಕು ಅನ್ನೋದಾದರೆ ನಾನು ಈಗ ಹೇಳಿದಂಥ ಕನಿಷ್ಠ ದಾಖಲಾತಿಗಳು ಲಭ್ಯವಿಲ್ಲದ ಪ್ರಕರಣಗಳಲ್ಲಿ ಮಾತ್ರ ಜಿಲ್ಲಾ ಗೈರುವಿಲೆ ಸಮಿತಿಯ ಮುಂದೆ ಪ್ರಕರಣವು ಮಂಡನೆ ಆಗಬೇಕು. ಮಂಜೂರಾತಿಯ ನೈಜತೆಯನ್ನು ಸ್ಥಳ ತನಿಖೆಯಿಂದ ಮತ್ತು ಲಭ್ಯವಾದ ದಾಖಲೆಗಳ ಆಧಾರದಿಂದ ನಾವು ಇದನ್ನ ಜಿಲ್ಲಾ ಗೈರುವಿಲೆ ಸಮಿತಿಯ ಮುಂದೆ ಮಂಡಿಸಬೇಕು. ಮಂಡಿಸಬೇಕಾದ್ರೆ ಯಾವೆಲ್ಲ ದಾಖಲೆಗಳನ್ನು ನಾವು ಪರಿಗಣಿಸಬೇಕು ಅನ್ನೋದ್ರ ಬಗ್ಗೆ, ಮೂಲ ಮಂಜೂರಾತಿ ವಹಿ, ಸಾಗುವಳಿ ಚೀಟಿ ವಿತರಣಾ ವಹಿ ಸಂಬಂಧಿಸಿದ ತಹಶೀಲ್ದಾರ್ ಕಚೇರಿಗಳಲ್ಲಿ ಲಭ್ಯವಿಲ್ಲದೆ ಶಿಥಿಲವಾಗಿದ್ದಂಥ ಸಂದರ್ಭದಲ್ಲಿ ಮಂಜೂರಾದ ಕಾಲದಿಂದಲೂ ಹಕ್ಕು ದಾಖಲೆಗಳು ಅಂದರೆ ಕೇತ್ವಾರು, IL, settlement ವಹಿ, RR ವಹಿ, ಮ್ಯೂಟೇಷನ್ ವಹಿ, RTC ದಾಖಲೆ ಮತ್ತು ನಿರಂತರವಾಗಿ ಹಕ್ಕು ಹರಿದು ಬಂದಿರತಕ್ಕಂಥ ಯಾವುದಾದ್ರೂ ದಾಖಲೆ ಲಭ್ಯವಾದಲ್ಲಿ ಅವುಗಳನ್ನು ಆಧರಿಸಿ ಅವುಗಳ ನೈಜತೆಯನ್ನು ಖಾತ್ರಿಪಡಿಸಿಕೊಂಡು ಜಿಲ್ಲಾ ಗೈರುವಿಲೆ ಸಮಿತಿಯ ಮುಂದೆ ಪ್ರಕರಣವನ್ನು ತಯಾರಿಸಿ ಮಂಡಿಸಬೇಕಾಗತ್ತೆ. ಯಾವ ರೀತಿ ತಯಾರಿಸಬೇಕಾಗತ್ತೆ ಅಂದರೆ, ಪ್ರಥಮತಃ ಈ ಮೇಲ್ಕಂಡ ದಾಖಲೆಗಳು ಲಭ್ಯವಾದಾಗ ಮಂಜೂರಾತಿದಾರರ ಸ್ಥಳ ತನಿಖೆ, ಮಂಜೂರಾತಿದಾರರು ಸ್ವಾಧೀನದಲ್ಲಿ ಸದರಿ ಸರ್ವೆ ನಂಬರ್ನಲ್ಲಿ ಇದ್ದಾರೆ ಎಂಬ ಬಗ್ಗೆ ಸ್ಥಳ ತನಿಖೆಯನ್ನು ನಡೆಸಿ ಮೆಮೊರಂಡಮ್ ಅನ್ನು ತಯಾರು ಮಾಡಿ, ಮಹಾಜರ್ಗಳನ್ನು ತಯಾರು ಮಾಡಿ, VARI ರಿಪೋರ್ಟ್ಗಳನ್ನು ತಯಾರು ಮಾಡಿ, ತಹಶೀಲ್ದಾರ್ರವರು ಸ್ಥಳ ತನಿಖೆಯಿಂದ ಸದರಿ ಪ್ರದೇಶ ಮಂಜೂರಿ ಕಾಲದಿಂದಲೂ ಮಂಜೂರಿದಾರರ ಮತ್ತು ಮಂಜೂರಿದಾರರ ವಾರಸುದಾರರಲ್ಲಿ ಅನುಭವವನ್ನು ಹೊಂದಿದೆ ಎಂಬುದನ್ನು ಖಾತ್ರಿಪಡಿಸಿಕೊಂಡು ಉಪವಿಭಾಗಾಧಿಕಾರಿಗಳ ಮೂಲಕ ಜಿಲ್ಲಾ ಗೈರುವಿಲೆ ಸಮಿತಿಯ ಮುಂದೆ ಪ್ರಕರಣವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ರವಾನಿಸಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಭೂದಾಖಲೆಗಳ ಉಪನಿರ್ದೇಶಕರು ಸದಸ್ಯ ಕಾರ್ಯದರ್ಶಿಯಾಗಿರ್ತಾರೆ. ಅವರು ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಒಂದು ದಿನಾಂಕವನ್ನು ಪಡೆದು ಅಂತಹ ಪ್ರಕರಣಗಳನ್ನು ಒಂದು ಜಿಲ್ಲಾ ಗೈರುವಿಲೆ ಸಮಿತಿಯ ಸದಸ್ಯರುಗಳಾದ ಮಾನ್ಯ ಜಿಲ್ಲಾಧಿಕಾರಿಗಳು, ತಹಶೀಲ್ದಾರ್ರವರು, ಭೂದಾಖಲೆಗಳ ಸಹಾಯಕ ನಿರ್ದೇಶಕರು ಮತ್ತು ಭೂದಾಖಲೆಗಳ ಉಪನಿರ್ದೇಶಕರನ್ನ ಒಳಗೊಂಡ ಸಮಿತಿ ಏನಿದೆ ಅದು ಚರ್ಚಿಸಿ ಮತ್ತು ಮಂಜೂರಾತಿ ನೈಜತೆಯನ್ನು ಖಾತ್ರಿಪಡಿಸಿಕೊಂಡು ಒಂದು ಸಭಾ ನಡವಳಿಯನ್ನು ನಡೆಸಿಕೊಡ್ತದೆ. ಅದೇ ರೀತಿ ಇನಾಮ್ ಮಂಜೂರಾತಿ ಆದಂಥ ಜಮೀನುಗಳಲ್ಲಿ ತಹಶೀಲ್ದಾರ್ ಕಚೇರಿಯಲ್ಲಿ ಕಡತ ಲಭ್ಯವಿಲ್ಲ ಅಂತ ಕಂಡುಬಂದ ಸಂದರ್ಭದಲ್ಲಿ ನೈಜತೆಯನ್ನು ಸಾಬೀತುಪಡಿಸುವಂಥ ನಮೂನೆ 8ರ ವಹಿಯಲ್ಲಿನ ನಮೂದುಗಳನ್ನು ಆಧಾರವಾಗಿಟ್ಟುಕೊಂಡು ಒಂದು ಗೈರುವಿಲೆ ಸಮಿತಿಯ ಒಂದು ನಡವಳಿಯನ್ನು ನಡೆಸಬೇಕಾಗ್ತದೆ. ಈ ರೀತಿ ಜಿಲ್ಲಾ ಗೈರುವಿಲೆ ಸಮಿತಿಯು ನಡವಳಿಯನ್ನು ಯಾವ ರೀತಿ ನಡೆಸ್ತದಪ್ಪ ಅಂದರೆ, ಜಿಲ್ಲಾಧಿಕಾರಿಗಳ ಅಥವಾ ವಿಶೇಷ ಜಿಲ್ಲಾಧಿಕಾರಿಗಳು ಕರ್ನಾಟಕ ಭೂಕಂದಾಯ ಕಾಯ್ದೆ 1964ರ ಕಲಂ 136/3ರ ಅಡಿಯಲ್ಲಿ ನೈಜತೆಯನ್ನು ಇನಾಮ್ ಮಂಜೂರಾತಿಗಳಲ್ಲಿ ಖಾತ್ರಿಪಡಿಸಿಕೊಂಡು ಮತ್ತು ಭೂ ಮಂಜೂರಾತಿ ಮೇಲಿನ ದಾಖಲೆಗಳನ್ನು ಖಾತ್ರಿಪಡಿಸಿಕೊಂಡು ಕರ್ನಾಟಕ ಭೂಕಂದಾಯ ಕಾಯ್ದೆ 1964ರ ಕಲಂ 67/2ರ ಅಡಿಯಲ್ಲಿ ಉಪವಿಭಾಗಾಧಿಕಾರಿಗಳು AC ಅವರು ಗೈರುವಿಲೆ ಆದೇಶವನ್ನು ಹೊರಡಿಸಲಿಕ್ಕೆ ಸಭಾ ನಡವಳಿಯನ್ನು ಮಾಡಿಕೊಡ್ತದೆ. ಮಾನ್ಯ ಉಪವಿಭಾಗಾಧಿಕಾರಿಗಳು KLR act 1964ರ ಕಲಂ 67/2ರ ಅಡಿಯಲ್ಲಿ ಒಂದು ಸೂಕ್ತ ಆದೇಶವನ್ನು ಹೊರಡಿಸಿ ಈ ಪ್ರಕರಣದ ನೈಜತೆಯನ್ನು ಪರಿಶೀಲಿಸಲಾಗಿದೆ. ಇದು ಗೈರುವಿಲೆ ಕಡತಕ್ಕೆ ಸಮರ್ಪಕವಾಗಿದೆ. ಗೈರುವಿಲೆ ಕಡತದ ಒಂದು ಸ್ವರೂಪವನ್ನು ಇದು ಪಡೆದಿದೆ. ಆದುದರಿಂದ ಮಂಜೂರಾತಿ ನೈಜತೆಯನ್ನು ಖಾತ್ರಿಪಟ್ಟಿರೋದ್ರಿಂದ ಸದರಿಯವರಿಗೆ ಪಕ್ಕಾ ಪೋಡಿ ಮತ್ತು ದುರಸ್ತಿ ದಾಖಲೆಗಳನ್ನು ತಯಾರಿಸಬಹುದು ಅಂತ ಆದೇಶವನ್ನು ಹೊರಡಿಸಿ ತಹಶೀಲ್ದಾರ್ರವರಿಗೆ ನೀಡ್ತಾರೆ. ತಹಶೀಲ್ದಾರ್ರವರು ಭೂದಾಖಲೆಗಳ ಸಹಾಯಕ ನಿರ್ದೇಶಕರವರಿಗೆ ಪಕ್ಕಾ ಪೋಡಿಗಾಗಿ ಪ್ರಕರಣವನ್ನು ಕಳಿಸ್ಕೊಡ್ತಾರೆ. ಸ್ನೇಹಿತರೆ, ಇದೇ ಸುತ್ತೋಲೆಯಲ್ಲಿ ಇನ್ನೂ ಕೆಲವಾರು ಅಂಶಗಳು, ಅಳತೆ ಪ್ರಕರಣಗಳು ಈ ಸುತ್ತೋಲೆ ಪ್ರಕಾರ, ಅಂದರೆ ನಾನು ಸರ್ಕಾರದ ಸುತ್ತೋಲೆ ಹೇಳಿದ್ನಲ್ಲ, ಮೊದಲನೇದಾಗಿ ದಿನಾಂಕ 25-11-2024ರಂದು ಸರಳೀಕೃತ ಸುತ್ತೋಲೆ ಏನು ಹೊರಟಿದೆ, ಆ ಸುತ್ತೋಲೆ ಪ್ರಕಾರ ಅಳತೆ ಕೆಲಸಗಳು ಹೇಗೆ ನಿರ್ವಹಿಸಲ್ಪಡ್ತದೆ, ಅಳತೆ ನಂತರ ಸ್ಥಳದಲ್ಲಿ ಉದ್ಭವಿಸಬಹುದಾದ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರಗಳನ್ನು ಕಂಡುಕೊಳ್ಕೋಬಹುದು, ತಹಶೀಲ್ದಾರ್ರವರು ಯಾವ ರೀತಿ ಆದೇಶಗಳನ್ನು ಹೊರಡಿಸಬಹುದು ಮತ್ತು ಮಂಜೂರಾತಿ ನೈಜತೆಯು ಖಾತ್ರಿಯಾಗದೇ ಇದ್ದಲ್ಲಿ ಸಕ್ಷಮ ಪ್ರಾಧಿಕಾರಿಗಳು ಯಾವ ರೀತಿ ಮಂಜೂರಾತಿಯನ್ನು ರದ್ದುಪಡಿಸಬಹುದು ಮತ್ತು ಸರ್ಕಾರದ ವಶಕ್ಕೆ ಆ ಜಮೀನುಗಳನ್ನು ಪಡೆಯಬಹುದು ಮತ್ತು ಸರಳೀಕೃತ ಸುತ್ತೋಲೆಯಲ್ಲಿ ಯಾವೆಲ್ಲ ಅಂಶಗಳನ್ನು ಆಧಾರವಾಗಿಟ್ಟುಕೊಂಡು ಪಕ್ಕಾ ಪೋಡಿಗಳನ್ನು ಪೂರೈಸಬಹುದು ಅನ್ನೋದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾನು ವಿಡಿಯೋ 3ರಲ್ಲಿ ಮಾಡ್ತೇನೆ, ವಿವರವಾಗಿ ಮಾಡ್ತೇನೆ. ತಾವು ಆ ವಿಡಿಯೋವನ್ನು ಕಾಯ್ತಾ ಇರಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ನನಗೆ ತುಂಬ ಸಪೋರ್ಟನ್ನು ನೀಡಿ. ಹಾಗೆ ನನ್ನ ವಿಡಿಯೋಗಳನ್ನು ನೋಡ್ತಾ ಸಪೋರ್ಟ್ ಮಾಡ್ತಾ ಇರೋ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. Thank you.